ಯಾವ್ದ್ರೆ?
ಸರ್, ರಾಜಣ್ಣ ಅವ್ರದ್ದು ಹನಿ ಟ್ರ್ಯಾಪ್ ಕೇಸ್ ಏನಿದೆ ಸುದ್ದಿ ಎಲ್ಲಿಗೆ ಬಂತಿದೆ?
ಕಂಪ್ಲೇಂಟ್ ಕೊಡಬೇಕಲ್ಲ, ಕೊಟ್ಟ ಮ್ಯಾಗ ಮುಂದಿನ ದಾರಿ.
ಸರ್, ಕಂಪ್ಲೇಂಟ್ ಕೊಡಕ್ಕೆ ಹಿಂದೇಟ್ ಹಾಕ್ತಾ ಇದಾರೆ ಸರ್. ಈಗ ಸದನದಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು, ಈಗ ಆಲ್ರೆಡಿ ಹೇಳಿದ ಎರಡನೇ ದಿನ ಆಯ್ತು.
ಕೊಡ್ತಾರೆ ಕೊಡ್ತಾರೆ, ಅದೇ ಕೊಡ್ಲಿಕ್ಕೆ ಟೈಮ್ ಇದ್ರೆ ಕೊಡ್ತಾರೆ.
ಸರ್, ವಿಶೇಷವಾಗಿ ಪರಿಶಿಷ್ಟ ವರ್ಗದ ನಾಯಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಾಯಕ ರಾಜಕೀಯವಾಗಿ ಬೆಳೀತಾ ಇದ್ದಾರೆ.
ಅಹಿಂದ ನಾಯಕರನ್ನು ಟಾರ್ಗೆಟ್
ಈಗ
ಪರಿಶಿಷ್ಟ ಅಂತಿಲ್ಲ, ಗರ್ಜಿಸುವ ಹುಲಿಗೆ. ಪರಿಶಿಷ್ಟಲ್ಲಿ ಯಾರು ಬಂದರು ಯಾವ ಗರ್ಜಿಸ್ತಾವ ಅದಕ್ಕೆಲ್ಲ ಸಿಡಿ ತೋರಿಸುವಂಥ ಕೆಲಸ ಆಗ್ತದೆ.
ಅಲ್ಲ, ಅಂದ್ರೆ ಈಗೇನಾದ್ರೂ ಹೈಕಮಾಂಡ್ಗೆ ದೂರು ಕೊಡುವಂತದ್ದು ಈ ರೀತಿ
ದೂರು ಕೊಡಂಥದ್ದು ಏನು ಅವ್ರು ತಗೋಬೇಕಲ್ಲ, ಏನು ದೂರು ಕೊಡೋದ್ರಾಗ ಅವರೇ ತಗೋಬೇಕು. ಯಾರು
ಸರ್, ಈಗ ಗೌರ್ಮೆಂಟ್ ಪ್ರಭಾವಿ ಸಚಿವರು
ಸರ್, ಸಿಡಿ ಫ್ಯಾಕ್ಟ್ರಿ ಕನಕಪುರದಾಗ ಇದ್ದು ಬೆಂಗಳೂರಲ್ಲಿ ಇದು ಅಂತ ಹೇಳಿ.
ಇಲ್ಲ, ಅದನ್ನ ಯಾವ ಪೊಲೀಸರ ಹತ್ರ ಪತ್ತೆ ಹಚ್ಬೇಕಲ್ಲ, ಯಾರು ಎಲ್ಲಿದೆ ಅಂತ ಹೆಂಗೆ ಗೊತ್ತಾಗೋದು ಏನು?
ಸರ್ ಸರ್ ಗೌರ್ಮೆಂಟ್ ಪ್ರಭಾವಿ ಸಚಿವರು ಒಬ್ರು ಇನ್ವಾಲ್ವ್ ಅದಾರ ಅಂತೇಳಿ ಈಗ it's a known fact sir, honey trap case. That is why government is not serious ಅಂತ ಹನಿ ಟ್ರ್ಯಾಪ್ ಬಗ್ಗೆ.
ಇನ್ನೂ ಅವರು ಕಂಪ್ಲೇಂಟ್ ಕೊಡಬೇಕು, ರಿಜಿಸ್ ರಿಜಿಸ್ಟರ್ ಆಗಬೇಕು. ಅದು ಮುಂದುವರೆದಾಗ ಅದ್ರ ಬಗ್ಗೆ ಈ ಸದ್ಯನೇ ಹೇಳಲಿಕ್ಕೆ ಆಗೋಲ್ಲ.
ಮುನಿ ಮುನಿರತ್ನ ಅವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಇದರಲ್ಲಿದ್ದಾರೆ ಅಂತ.
ಅದು ಅವ್ರು ಮಾಡಿದಾರ, ಅದು ಅವ್ರು ಮಾಡಿದ ಬೇರೆಯವರು ನಾವು ಮಾಡ್ಲಿಕ್ಕೆ ಆಗೋಲ್ಲ. ಸರ್ಕಾರ ಇದೆ, ಏನು ಪೊಲೀಸರು ಇನ್ವೆಸ್ಟಿಗೇಟ್ ಮಾಡಲಿ.
ಸರ್, ನೀವು ನಲ್ವತ್ತು ಮಂದಿ ಹನಿ ಟ್ರ್ಯಾಪ್ ಆಗಿರ್ಬೋದು ಅಂತ ಹೇಳಿ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಸರ್. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ನಲ್ವತ್ತು ಮಂದಿ ಎಮ್ ಎಲ್ ಎಗಳಿಗೆ ಬೇಕಾಯ್ತು ಸಿ ಎಂ ಆಗಲಿಕ್ಕೆ?
ಇಲ್ಲ ಇಲ್ಲ, ಆ ದೃಷ್ಟಿ ಇಟ್ಕೊಂಡು ಅವ್ರು ಹೇಳಿಲ್ಲ, ಇರ್ಬೋದು ಅಷ್ಟಂತ ಅವ್ರು ಹೇಳಿದಾರೆ ಅಷ್ಟೇ.
ಇದೆಲ್ಲ ಬೆಳವಣಿಗೆ ಡಿ ಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದಾರೆ ಸರ್. ಹಾಯ್ ಅಂದ್ರೆ ಹಾಯ್ ಯಾಕೆ ಅನ್ಬೇಕು ಅಂತ.
ಅವ್ರು ಹಲೋ ಅಂದಾಗ ನೀವು ಹಲೋ ಅಂತಾರಂತ ಸರ್.
ಹನಿ ಅಂದ್ರೆ ಹಾಯ್
ಹಾಯ್ ಅಂದ್ರೆ ನೀವ್ ಯಾಕೆ ಹಲೋ ಅಂತೀರಿ ಅಂತಾರ.
ಅಲ್ಲ,
ಹಾಯ್ ಅಂದ್ರೆ
ಹನಿ ಹನಿ ಅಂದ್ರೆ ಹಲೋ ಯಾಕೆ ಅನ್ಬೇಕು ಅಂತ.
ಅವ್ರು ಹಲೋ ಅಂದಾಗ ನೀವು ಹಲೋ ಅಂತಿರ್ತೀರಿ ಅಂತ ಯಾರು ಸರ್?
ಹ್ಞೂ
ಹನಿ ಅಂದ್ರೆ ನೀವು ಹಲೋ ಯಾಕೆ ಅಂತೀರಿ ಅಂತ ಕೇಳ್ತಾರೆ.
ಹನಿ ಟ್ರ್ಯಾಪ್ ಬಗ್ಗೆ ಏನಾಗಿ ಹೋಗಿರುತ್ತೆ?
ಹ್ಞೂ ಅದು ನೋಡ್ಬೇಕಾರೆ ಅವರು will power ಅದ್ರ ಮ್ಯಾಗ ಡಿಪೆಂಡ್ ಆಗ್ತೈತೆ. ಅದು will power, experience, ಅವನ ಬದ್ಧತೆ ಮೇಲೆ ಅದು ಒಂದು ಸಲ ಆಯಾದಾಗ ಅಟ್ರಾಕ್ಟ್ ಆಗ್ತೈತೆ, ಎರಡು ಸಲ ಆಗ್ತೈತೆ ಅನ್ನೋದು ಅವನ ಕೆಪಾಸಿಟಿ ಮ್ಯಾಗ ಅದು. ಅವ ಗಟ್ಟಿ ಇದ್ದಂದ್ರೆ ಅದು ಆಗೋದಿಲ್ಲ. ಸ್ವಲ್ಪ ವೀಕ್ನೆಸ್ ಇತ್ತಂದ್ರೆ ಏನು ಮಾಡೋದು? ಅದು ಒಂದೇ ಸಲಕ್ಕೇನ ಮೊಬೈಲ್ ರಿಂಗ್ ಆಗ್ಲಿಕ್ಕೆ ಶುರು ಆಗ್ತೈತೆ. ಡಿಪೆಂಡ್ ಅಪಾನ್ ಅವನ will power, ಅವನ ಅನುಭವ. ಅವ ಏನು ಮೊದಲೇ ಹಿಂಗೆ ಆಗ್ತಿತ್ತಂತ ಅವನ ಹೆದರಿಕೆ ಇತ್ತಂದ್ರೆ ಅವನು ಹತ್ತು ಸಲ ಹಾಯ್ ಅಂದರು ಅವೇನು ಆ ಕಡೆ ತಿರುಗಿ ನೋಡೋಲ್ಲ.
ಸರ್, ಈಗ ಹಲೋ ಅಂದವ್ರು ಯಾರು ಇದಾರೇನು ಸರ್?
Will power ಚಲೋ ಇತ್ತು
ಹಾಂ,
ಈಗ ಅವ್ರು ಹಾಯ್ ಅಂದಾಗ ಇಲ್ಲಿ ಹಲೋ ಅಂದವ್ರು ಕಾನ್ಫಿಡೆಂಟ್ ಆಗ್ಯಾರ ಸರ್?
ಏ ಸುಮಾರು ಜನ ಇರ್ತಾರೆ ಪಾಪ, ಅವ್ರೇನು ಹಾಯ್ ಅನ್ನೋದ್ಲೆ ಹಾಯ್ ಅಂತ ಏನು ಮಾಡೋದು?
ಸರ್. ಆರ್ ವಿ ದೇಶಪಾಂಡೆ
ಅವ್ರು ಯಾವ ದೃಷ್ಟಿ ಹಾಯ್ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಅದು ಹಾಯ್ ಏನಂತ ನಮಸ್ಕಾರ ನಮಸ್ಕಾರ ಅಂತೀವಿ ಹಂಗೆ.
ಸರ್, ಬೆಳಗಾವಿ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಆರೋಪ ಹೊತ್ತ ನಗರಸೇವಕರು ಮಹಾಪೌರ ಆಗ್ತಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ
ಯಾವ್ದ್ರೆ
ಆರೋಪ ಹೊತ್ತಿರುವ ನಗರಸೇವಕರು ಮಹಾಪೌರ ಆಗ್ತಾರ.
ಅದು ಕೋರ್ಟ್ ಸ್ಟೇ ಆಗಿದೆ, ಅವರು ಯಥಾಸ್ಥಿತಿ ಮುಂದುವರಿತಾರೆ. ಅದ್ರಾಗ ಆರೋಪ ಅಂತ ಈಗ ಹೇಳಲಿಕ್ಕಾಗಲ್ಲ. ಇನ್ನೂ ಅಂತಿಮವಾಗಿ ಫೈನಲ್ ಡಿಸಿಷನ್ ಬರ್ಬೇಕು, ಬಂದ ಮ್ಯಾಗ ಅದ್ರ ಬಗ್ಗೆ. ಈಗ ಅವರು ಮೆಂಬರ್ ಅಂತ ಕಂಟಿನ್ಯೂ.
ಸರ್, ಈಗ ತಾವು ಹೋಗೋವರೆಗೂ ರಾಜಣ್ಣವ್ರು ತಾವು ಹೋಗೋವರೆಗೂ ರಾಜಣ್ಣವ್ರು ಮುಂದುವರಿಲ್ಲ ಅಂತಂದ್ರೆ ಎರಡು ದಿನ ಬಿಟ್ಟು Satish Jarkiholi ಅವರು ಬರ್ತಾರೆ, ಅವ್ರ ಜೊತೆಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು.
ಯಾವಾಗ ಹೇಳ್ಯಾರ?
ನಿನ್ನೆ ಹೇಳ್ತಾರೆ.
ನಮ್ಮದೇ ಚರ್ಚೆ ಎಕ್ಸ್ಪರ್ಟ್ ಮಾಡೋದು ಮಾಡಬೇಕು, ಯಾರೋ ವಕೀಲ ಜೋಡಿ ಮಾಡಬೇಕು, ಅವ್ರು ಮಾಡಿಕೊಡ್ಬೇಕು. ಈಗ ಅವ್ರು ಸಲಹೆ ಮಾಡಿದ್ರೆ ನಾವೇ ದೂರು ಕೊಡಕ್ಕೆ ಹೇಳಿದ್ವಿ ಫಸ್ಟಿಗೆ, ಅದು ಚರ್ಚೆ ಮಾಡಿ ಕೊಡು ಅಂತ ಹೇಳಿವ್ರು.
ಸರ್, ಈಗ ಒಂದು ಸರ್, ಇದರ ಹಿಂದಿರ್ತಕ್ಕಂಥ ಸೂತ್ರಧಾರಿ ಯಾರು ಅಂತೇಳಿ ಹೊರಗೆ ಬರಬೇಕು ಅಂತೇಳಿ ನಿಮ್ಮದು ಒತ್ತಾಯ ಇದೆ ಸರ್?
ಸರ್, ಈಗ ಅಟೆಂಪ್ಟ್ ಆಗಿದೆ.
ಹ್ಞೂ ನಾವೇ ಹೇಳ ಫಸ್ಟ್ ಹೇಳಿದ ನಾನೇ ಇರಲ್ಲ, ಮುಂಜಾನೆ ಫಸ್ಟ್ ಹೇಳಿದ್ಮ್ಯಾಗ ಆಮ್ಯಾಗ ಸದನ್ನಾಗ ಒಳಗೆ ಬರ್ತದು.
ಬಟ್ ಹೇಳಿದಾರೆ, ಹೊರಗೆ ಬಂದ ಕೂಡ ಹೇಳಿದ್ರು.
ಹ್ಞೂ
ಸದನದ ಒಳಗೆ ಬಿಜೆಪಿ ಅವರು ಹೇಳಿದ್ರು ಅಂತ ಫಸ್ಟ್.
ಇಲ್ಲ, ನಾವು ಹೇಳಿದ್ವಿ ಫಸ್ಟ್ ಫಸ್ಟ್ ನಾವು ಹೇಳಿದ್ಮ್ಯಾಗ ಅದು ಬಂತದು.
ಇವ್ರು ಹೇಳಿಕಾಸ ಒಳಗೆ ಬಂದ.
ಅಲ್ಲ, ಕಾಂಗ್ರೆಸ್ ಅವರು ಚೀಟಿ ಕೊಟ್ಟ ಮ್ಯಾಗ ಬಿಜೆಪಿ ಅವರು ಹೇಳಿದ್ರು.
ಇಲ್ಲ, ಚೀಟಿ ಕೊಡುವಂಥದ್ದು ಏನಿಲ್ಲ, ಬಹಿರಂಗ ಅಲ್ಲ, ಬಹಿರಂಗ ಓಪನ್ ಇದೆ. ಇಲ್ಲ, ಯತ್ನಾಳ್ ಅವ್ರು ಚೀಟಿ ಕೊಟ್ರೆ ಮಾತಾಡ್ತಾರ? ಯತ್ನಾಳ್ ಅವ್ರು ಚೀಟಿ ಕೊಟ್ರೆ ಏನು ಮಾತಾಡೋಲ್ಲ.
Sir, C B I enquiry possible ಐತೆ sir?
ಹಾಂ,
C B I enquiry to honey trap possible?
ನಮ್ಮ ಸರ್ ನಮ್ಮ ಪೊಲೀಸರು ಇದಾರಲ್ಲ, ನಮ್ಮವ್ರು ಅದಾರ, ನಮ್ಮವ್ರು ಮಾಡ್ತಾರೆ.
ಸರ್, ಈಗ ಎಲ್ಲರದು ಆಸೆ ಏನಂದ್ರೆ, ಒತ್ತಾಯ ಏನಂದ್ರೆ, ಉನ್ನತ ಮಟ್ಟದ ತನಿಖೆ ಆಗ್ಬೇಕು, ಒಬ್ರು ಯಾರು ರಿಟೈರ್ಡ್ ಜಡ್ಜ್ ವತಿಯಿಂದ ನ್ಯಾಯಾಂಗ ತನಿಖೆ ಆಗ್ಬೇಕು ಅನ್ನುವಂಥದ್ದು ಒತ್ತಾಯ ಇದೆ.
ಅಲ್ಲ ಸರ್, ಯಾವುದೂ ಕೂಡ ತಾರ್ಕಿಕ.
ತಾವು ತಾವು ಏನು ಯಾವ ರೀತಿ?
ಅಂತ್ಯ ಅಂತಿಮವಾಗಿ ಸಿ ಎಮ್ ಅವರು ಹೋಮ್ ಮಿನಿಸ್ಟರ್ ಡಿಸಿಷನ್ ತೊಗೊಬೇಕು.
ಸರ್, ಪೊಲೀಸ್ ಇಲಾಖೆ ಇದೆ ಅಂತ ನೀವು ಹೇಳ್ತಾ ಇದ್ರಿ, ಬಟ್ ಈಗ ರಮೇಶ್ ಜಾರಕಿಹೊಳಿ ಕೇಸ್ನೊಳಗೆ ಏನಾಯ್ತು ಅಂತಂದ್ರೆ, ಯಾರೋ ಮೂರ್ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದ್ರು. ಬಟ್ ಅದ್ರ ಹಿಂದೆ ಇರುವಂತ ವ್ಯಕ್ತಿ ಯಾರು, ಏನ್ ಮಾಡ್ತಾ ಇದಾರೆ ಅನ್ನೋದು ಹೊರಗೆ ಬರ್ತಾ ಇಲ್ಲ. ಸೊ ಅದಕ್ಕಾಗಿ ಈ ಸಿ ಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸಿ ಬಿ I enquiry ಅವಶ್ಯಕತೆ ಇದೆ ಅಂತೇಳಿ ಜನರು ಹೇಳ್ತಾ ಇದ್ದಾರೆ.
ಇಲ್ಲೆಲ್ಲ ನಮ್ಮ ಪೊಲೀಸರು ಇದಾರಲ್ಲ, ನಮ್ಮ ಪೊಲೀಸರು ಮಾಡ್ತಾರೆ, ನಮ್ಮವ್ರು ಅದಾರ ಮಾಡ್ತಾರೆ.
ಸರ್, ಈಗ ಯಾವುದೇ ತನಿಖೆ ಆದ್ರೂ ಪಾತ್ರಧಾರಿಗಳು ಅಷ್ಟೇ ಪರದಾಡ್ತಾ ಇದ್ದಾರೆ, ಸೂತ್ರಧಾರಿಗಳು ಬಚಾವ್ ಆಗ್ತಾ ಇದ್ದಾರೆ. ಈಗ ಸೂತ್ರಧಾರಿಗಳು ಹೊರಗೆ ಬರ್ಬೇಕು ಅನ್ನುವಂಥದ್ದು ಡಿಮಾಂಡ್ ಎಲ್ಲ. ಆ ರೀತಿಯ ತನಿಖೆ ಆಗ್ಬೇಕು ಅನ್ನುವಂಥದ್ದು ಡಿಮಾಂಡ್ ಎಲ್ಲ.
ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.